O MANASE ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ತುಂಬಾ ಜನರು ಹೆಂಗಸರು ನಡೆದಾಡುವಾಗ, ಬಗ್ಗಿದಾಗ ಹೆಂಗಸರ ಹಿಂದೆ ನೋಡಿ ತುಂಬಾ ಆಕರ್ಷಣೆ ಆಗ್ತಾರೆ, ತುಂಬಾ ಇಷ್ಟಪಡುತ್ತಾರೆ. ಅದನ್ನು ನೋಡೋಕೆ ಕಾಯುತ್ತಿರುತ್ತಾರೆ. ಏಕೆಂದ್ರೆ ಅದು ತುಂಬಾ ಆಕರ್ಷಣೆಯ ಭಾಗ. ಕೆಲವರು ಹೆಂಗಸರ ಹಿಂದಿನಿಂದ ಆಟ ಆಡುತ್ತಾರೆ. ತುಂಬಾ ಸುಂದರವಾಗಿ ಕಾಣುತ್ತಾ ಇರುತ್ತೆ ನಡೆದಾಡುವಾಗ. ಸ್ವಲ್ಪ ದಪ್ಪ ಇದ್ದರೆ ಹೆಚ್ಚು ಸುಂದರವಾಗಿ ಕಾಣುತ್ತದೆ. ಅದನ್ನು ಹಿಡಿಯೋಕೆ ಆಸೆ ಪಡುತ್ತಾರೆ. ಹೆಂಗಸರ ಹಿಂದೆ ನೋಡೋಕೆ ಎಲ್ಲರೂ ಇಷ್ಟ ಪಡುತ್ತಾರೆ. ಅತಿ ಬಿಗಿಯಾಗಿ ಬಟ್ಟೆ ಹಾಕಿದಾಗ ಹಿಂದೆ ಎಷ್ಟು ದೊಡ್ಡದು ಇದೆ ಎಂದು ಎದ್ದು ಕಾಣುತ್ತದೆ. ಗಂಡಸರು ಹೆಂಗಸರ ಮುಂದೆ ನೋಡೋಕೆ ಎಷ್ಟು ಇಷ್ಟ ಪಡುತ್ತಾರೋ ಅಷ್ಟೇ ಇಷ್ಟ ಹೆಂಗಸರ ಹಿಂದಿನ ಭಾಗವು ನೋಡೋಕೆ. ಕೆಲವರು ಹಿಂದೆ ನೋಡಿ ಕಣ್ಣಳತೆ ಅಲ್ಲಿ ಎಷ್ಟು ದೊಡ್ಡ ಇದೆ ಎಂದು ಮನಸ್ಸಲ್ಲಿ ತಿಳಿಯುತ್ತಾರೆ. ಕೆಲವರು ಅದನ್ನು ನೋಡಿ ಕಲ್ಪನೆ ಮಾಡಿ ಆಶೆ ಪಡುತ್ತಾರೆ. ಮದುವೆಯಾದ ಮೇಲೆ ಅದನ್ನು ನಿಮಗೆ ಕೊಟ್ಟೆ ಕೊಡುತ್ತಾರೆ. ಅದು ಇರುವುದು ನಿಮಗಾಗಿ, ಕಾಯಬೇಕು ಅಷ್ಟೇ. ಆಮೇಲೆ ಅದು ಎಲ್ಲ ನಿಮ್ಮದೇ, ಬೇಕಾದಾಗ ಆಟ ಆಡಿ, ಹೆಂಗಸರ ಹಿಂದಿನ ಭಾಗ ಮುಟ್ಟಬಹುದು. ಮುದ್ದಾಡಬಹುದು. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿ ಇರುವ ಇನ್ನೊಂದು ವಿಡಿಯೋ ಜೊತೆಗೆ ಸಿಗುತ್ತೇನೆ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.